ಮುಕ್ತ ಭಾರತ ಮಾಡಬೇಕು:ದಲಿತರ ಬೆಂಬಲವಿಲ್ಲದಬಿಜೆಪಿ ಗೆಲುವು ಅಸಾಧ್ಯ. ಪರಿಶಿಷ್ಟರ ಮೀಸಲಾತಿ ತೆಗೆದು ಬ್ರಾಹ್ಮಣರಿಗೆ ನೀಡುವ ಪಕ್ಷ ಬಿಜೆಪಿ. ಚಿಂತಾಮಣಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ದಲಿತ ಶೋಷಿತ ಸಮುದಾಯದ ಜನರೇ ಹೆಚ್ಚಾಗಿದ್ದು, ಈ ಕ್ಷೇತ್ರದಲ್ಲಿ ಬಿಜೆಪಿ ಗೆಲುವು ಅಸಾಧ್ಯವೆಂದು ಹಿರಿಯ ದಲಿತ ಮುಖಂಡ ಗಡ್ಡಂ ವೆಂಕಟೇಶ್ ಅಭಿಪ್ರಾಯಪಟ್ಟರು. ನಗರದ ಮಾಳಪಲ್ಲಿಯ ಬೈರೆಡ್ಡಿರವರ ಮನೆಯಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಬಿಜೆಪಿ ಮನುವಾದಿ ಪಕ್ಷವಾಗಿದ್ದು ಅನಾದಿ ಕಾಲದಿಂದಲೂ ದಲಿತರನ್ನು ಕಡೆಗಣಿಸಿ ಶೋಷಣೆ ಮಾಡುತ್ತಿದೆ. ಬಿಜೆಪಿ ದಲಿತ ವಿರೋಧಿ ಪಕ್ಷವಾಗಿರುವುದರಿಂದ ಕೋಲಾರ ಕ್ಷೇತ್ರದಲ್ಲಿ ದಲಿತರೆಲ್ಲ ಕಾಂಗ್ರೆಸ್ ಮತ ನೀಡುವವರೆಂದು ತಿಳಿಸಿದರು. ಬಿಜೆಪಿ ಹಿಂದೂ ಧರ್ಮದ ನಿಯಮಗಳ ಪಾಲನೆ ಎಂದು ಹೇಳುವ ಪಕ್ಷ ಹಿಂದೂ ಧರ್ಮ ದಲಿತರನ್ನು ಕೇವಲವಾಗಿ ನೋಡುತ್ತದೆ. ಪರಿಶಿಷ್ಟರ ಮೀಸಲಾತಿ ತೆಗೆದು ಬ್ರಾಹ್ಮಣರಿಗೆ ನೀಡುವ ಪಕ್ಷ ದೇಶದಲ್ಲಿ ಕೇವಲ ಶೇಕಡಾ ಐದರಷ್ಟು ಇರುವ ಬ್ರಾಹ್ಮಣರಿಗೆ ಶೇಕಡಾ ಹತ್ತರಷ್ಟು ಮೀಸಲಾತಿ ನೀಡುತ್ತದೆ. ಇದರಿಂದ ಶೋಷಿತ ಮಾದಿಗ, ಮಾಲ ಹಾಗೂ ಇತರೆ ಹಿಂದುಳಿದ ವರ್ಗಗಳ ಜನಾಂಗದವರಿಗೆ ಮೀಸಲಾತಿ ಕಡಿಮೆ ಆಗಿದೆ ಎಂದರು. ಕೋಲಾರ ಕ್ಷೇತ್ರದಲ್ಲಿ ಬಿಜೆಪಿಗೆ ಉಳಿಗಾಲವಿಲ್ಲ. ಹಿಂದೆ ಕಾಂಗ್ರೆಸ್ ನೆರವಿನಿಂದ ಬಿಜೆಪಿ ಗೆಲುವು ಸಾಧಿಸಿತ್ತು. ಆದರೆ ಈ ಬಾರಿ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಸೋಲುವುದು ಖಚಿತ ಎಂದ ಅವರು, ಬಿಜೆಪಿ ಮತ್ತು ಮೋದಿ ಮುಕ್ತ ಭಾರತ ಮಾಡಬೇಕು ಎಂದು ದೂರಿದರು. ಎನ್ ವೆಂಕಟೇಶ್, ಎನ್ ಮುನಿಸ್ವಾಮಿ, ಕವಾಲಿ ವೆಂಕಟರಮಣಪ್ಪ, ದೇವಮ್ಮ, ರತ್ನಮ್ಮ, ಶ್ರೀರಂಗ, ಕೃಷ್ಣಾರೆಡ್ಡಿ, ಫಯಾಜ್ ಉಲ್ಲಾ ಇದ್ದರು.
ಮಾಡುವಂಥ ಅನೇಕ ನಾಯಕರನ್ನ ಅರೆಸ್ಟ್ ಮಾಡಿ ಜೈಲಲ್ಲಿ ಇಟ್ಟಿದ್ದಾರೆ, ಕೊಳಿತಾ ಇದ್ದಾರೆ. ಹಾಗೇನೆ ಅಂಬೇಡ್ಕರ್ ಅವರ ಫ್ಯಾಮಿಲಿ ತೋಲ್ ತೇಲ್ ತುಂಬಡಿ ಅಂತವ್ರನ್ನ ಎರಡು ವರ್ಷಗಳ ಕಾಲ ಜೈಲಲ್ಲಿಟ್ಟು ಏನೂ ಕಾರಣ ಇಲ್ಲ, ಅದಕ್ಕೆ ಯು ಎ ಪಿ ಎ ಕಾನೂನು ಅಂತ ದೇಶದ್ರೋಹದ ಕಾನೂನು ಅಂತ ಅರೆಸ್ಟ್ ಮಾಡಿದ್ರು. ಅವರ ಫ್ಯಾಮಿಲಿಯನ್ನು ನಾವು ಬೆಂಗಳೂರು ಕರೆಸಿ ಏನೆಲ್ಲ ಅನ್ಯಾಯ ಆಗಿದೆ ಅನ್ನೋದನ್ನ ಅವರು ಕೂತು ಮಾತಾಡೋ ಹಂಗೆ ಮಾಡಿದ್ರು ರಮಾಬಾಯಿ ಅಂತ. ಹೀಗಾಗಿ ಬಿ ಜೆ ಪಿ ಸರ್ಕಾರವನ್ನು ಪ್ರಶ್ನಿಸುವಂಥ ಭಾಳ ಸಿಂಪಲ್ ಕ್ವಶನ್ ನಾವು ಆನ್ಸರ್ ಮಾಡ್ಬೋದು. ಈ ಚೀಫ್ ಮಿನಿಸ್ಟರ್ನೇ ಅರೆಸ್ಟ್ ಮಾಡಿದ್ದಾರೆ ಅಂದರೆ ಅವರು ಒಂದು ಕರಪ್ಷನ್ ಸಂಬಂಧಪಟ್ಟಂಗೆ ಏನು ದಾಖಲೆಗಳಿಲ್ಲದೆ ಒಂದು ಬೇಲ್ಗೆ ಅಪ್ಲೈ ಮಾಡಿದ್ರೆ ಬೇಲನ್ನು ರಿಜೆಕ್ಟ್ ಮಾಡೋ ಥರ ಮಾಡಿ ಇನ್ನು ಎಲ್ಲ ರೀತಿಯಲ್ಲೂ ಅವರಿಗೆ ಎಲೆಕ್ಷನ್ ದೃಷ್ಟಿಯಿಂದ ಅವರಿಗೆ ಸಪ್ರೆಸ್ ಮಾಡಬೇಕು ಅಂತ ಹೊರಟಿದ್ದಾರೆ. ಚೀಫ್ ಮಿನಿಸ್ಟರ್ನೇ ಸಪ್ರೆಸ್ ಮಾಡಿದ್ರು ಇನ್ನು ದೇಶದ ಸಮುದಾಯಗಳು, ಪ್ರಗತಿಪರ ಹೋರಾಟಗಾರರು, ರೈತರು, ದಲಿತರು ಹೆಂಗೆ ಬದುಕು ಕಟ್ಕೊಳ್ಳೋಕೆ ಸಾಧ್ಯ ಇದೆ ಅಂತ ಯೋಚನೆ ಮಾಡಿದ್ರೆ ಯಾವುದೇ ರೀತಿಯಲ್ಲಿ ಬಿ ಜೆ ಪಿಯನ್ನು ನಾವು ಬದುಕು ಕಟ್ಕೊಳ್ಳೋಕ್ಕಾಗಲ್ಲ. ಆಮೇಲೆ ಬಿ ಜೆ ಪಿ ನಾನ್ನೂರು ಸೀಟ್ ಬರ್ತದ ಹತ್ರ ಕರ್ನಾಟಕದಲ್ಲಿ ಜೆ ಡಿ ಎಸ್ಸನ್ನು ಅಲಿಯನ್ಸ್ ಮಾಡ್ಕೊಂಡಿದೆ. ಈ ಸ್ಮಾಲ್ ಲೋಕಲ್ ಪಾರ್ಟಿ ಇದು, ಯಾಕೆ ಅವರು ಅಷ್ಟು ಆಸಕ್ತಿ ತಗೊಂಡು ಜೆ ಜೆ ಡಿ ಎಸ್ ಜೊತೆಗೆ ಒಮ್ಮತ ಬಂದಿದ್ದಾರೆ ಅಂದರೆ ಸಿಂಪಲ್ ಕ್ವಶನ್ಸ್ ಇವು. ಉದ್ದೇಶಪೂರ್ವಕವಾಗಿ ಅವರಿಗೆ I D ಭಯ ಇಟ್ಟು ಅವ್ರನ್ನ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಅವರಿಗೆ ಮೂರು ಸೀಟ್ ಅಲರ್ಟ್ ಮಾಡಿದ್ದಾರೆ. ಕೋಲಾರದಲ್ಲಿ ಒಂದು ಸೀಟ್ ಅಲರ್ಟ್ ಮಾಡಿದ್ದಾರೆ. ಕೋಲಾರದಲ್ಲಿ ನಾವೆಲ್ಲರೂ ಸಹಕಾರ ಮಾಡಿ ಎಲೆಕ್ಷನ್ ಡಿಕ್ಲೇರ್ ಆದಾಗಲೇ ನಾನು ಎಲ್ಲ ತಾಲೂಕು, ಎಲ್ಲ ವಿಲೇಜು, ಎಲ್ಲ ಹೋಬಳಿ ವೈಸ್ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಕಾರ್ಯಕರ್ತರು ಇಡೀ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಗೌತಮ್ ಅವರು, ಕೆ ಪಿ ಗೌತಮ್ ಅವರು ಖಂಡಿತ ಗೆಲ್ಲುವಂಥ ಒಂದು ಭರವಸೆ ಬಂದಿದೆ. ಯಾವುದೇ ಕಾರಣಕ್ಕೆ ಇಲ್ಲಿ ಬಿ ಜೆ ಪಿ ಬರಲ್ಲ. ಯಾಕಂದರೆ ಹಿಂದೆ ಬಿ ಜೆ ಪಿಗೆ ಕಾಂಗ್ರೆಸ್ನವರೇ ಸಪೋರ್ಟ್ ಮಾಡಿದ್ರಿಂದ ಇಲ್ಲಿ ಬಿ ಜೆ ಪಿ ಬರೋಕ್ಕೆ ಸಾಧ್ಯ ಆಯಿತು. ಈಗ ಯಾವುದೇ ಕಾರಣಕ್ಕೆ ಬಿ ಜೆ ಪಿ ಬರಲ್ಲ ಅಂತ ನಾನು ಮನವರಿಕೆ ಆಗಿದೆ. ಹಂಗಾಗಿ ಕಾಂಗ್ರೆಸ್ ಅಟ್ ಎನಿ ಕಾಸ್ಟ್ ಗೆಲ್ಲಿಸ್ಕೊಳ್ಳುವಂಥ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಕೂಡ ನಮ್ಮ ಮೇಲೆ ಇದೆ. ಆ ಕೆಲಸವನ್ನು ನಾವು ಸಕ್ರಿಯವಾಗಿ ಮಾಡ್ತಾ ಇದ್ದೀವಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ.
ಸಮಾಜ ಭಾರತ ದೇಶದಲ್ಲಿ ಏನಿದೆ, ಇವರೆಲ್ಲರೂ ಕೂಡ ಆತಂಕಕ್ಕೆ ಒಳಗಾಗಿದ್ದಾರೆ. ಸರ್ವರಿಗೂ ಸಮಾನತೆಯನ್ನು ತರ್ತಕ್ಕಂಥ, ಎಲ್ಲರ ಹಿತವನ್ನು ಬಯಸ್ತಕ್ಕಂಥ, ಯಾವುದೇ ಜಾತಿ ಧರ್ಮಗಳಿಗೆ ಅಪಕಾರ ಅನ್ಯಾಯ ಆಗದ ರೀತಿಯಲ್ಲಿ ಸರ್ವ ಜನಾಂಗಗಳಿಗೂ ಸಮಾನತೆಯನ್ನು ಸಾರಿರತಕ್ಕಂಥ ಅತಿ ಶ್ರೇಷ್ಠವಾದಂಥ ಒಂದು ಸಂವಿಧಾನವನ್ನು ಇವತ್ತು ನಾವು ಬದಲಾವಣೆ ಮಾಡ್ತೀವಂತ ಬಿ ಜೆ ಪಿಯವರು ಹೊರಟಿದ್ದಾರೆ. ಇದನ್ನ ಅನೇಕ ಜನ ಎಂ ಪಿಗಳು ಹೇಳ್ತಾ ಇದ್ರು, ನಾವು ಬಂದಿರುವುದೇ ಸಂವಿಧಾನವನ್ನು ಬದಲಾವಣೆ ಮಾಡೋಕ್ಕೆ ಅಂತ. ಬಹಳ ಜನಕ್ಕೆ ಅರ್ಥ ಆಗಲ್ಲ, ಸಂವಿಧಾನದ ಬಗ್ಗೆ ಯಾರೂ ಅಷ್ಟು ಓದಿಲ್ಲ, ಆದ್ದರಿಂದ ಏನು ಬದಲಾವಣೆ ಸಮಾಜಕ್ಕೆ ಎಷ್ಟು ಬಹು ಬಹುಸಂಖ್ಯಾತರಿಗೆ ಅದು ಗೊತ್ತಿಲ್ಲ. ಸಂವಿಧಾನದ ಬದಲಾವಣೆ ಮಾಡಿದ್ರೆ ಏನು ಪರಿಣಾಮಗಳು ದೇಶದಲ್ಲಿ ಆಗ್ತದೆ ಅಂತಕ್ಕಂಥದ್ದು ಗೊತ್ತಿಲ್ಲ. ಆದರೆ ಪ್ರಜ್ಞಾವಂತರು ಇವತ್ತು ಆತಂಕಕ್ಕೆ ಒಳಗಾಗಿದ್ದಾರೆ. ಪರಕಾಲ ಪ್ರಕಾಶ್ ಅಂತಿದ್ದಾರಲ್ಲ, ಫೈನಾನ್ಸ್ ಮಿನಿಸ್ಟರ್ ಗಂಡ, ಅವರ ಹೇಳಿಕೆಗಳನ್ನು ನೀವು ಗಮನಿಸಿರ್ಬೋದು. ಇಪ್ಪತ್ತ ನಾಲ್ಕರ ಎಲೆಕ್ಷನಲ್ಲಿ ಬಿ ಜೆ ಪಿ ಮತ್ತೆ ಅಧಿಕಾರಕ್ಕೆ ಬಂದರೆ ಈ ದೇಶದಲ್ಲಿ ಸಂವಿಧಾನ ಉಳಿಯಲ್ಲ, ಪ್ರಜಾಪ್ರಭುತ್ವ ಉಳಿಯಲ್ಲ, ಏಕಚಕ್ರಾಧಿಪತ್ಯ ಕೆಳಗೆ ಹೋಗುತ್ತೆ ಅಂತ. ಬಿ ಜೆ ಪಿ ಹತ್ತು ವರ್ಷದ ಆಡಳಿತವನ್ನು ನಾವು ಗಮನಿಸಿದಾಗ, ಅವರ ಕಾನೂನುಗಳನ್ನು ಗಮನಿಸಿದಾಗ, ಅವರ ಆದ್ಯತೆಗಳನ್ನು ಗಮನಿಸಿದಾಗ, ಅವರ ಯೋಜನೆಗಳನ್ನು ನಾವು ಗಮನಿಸಿದಾಗ ಇಡೀ ದೇಶ ಬಡತನದ ಹಂಚಿಗೆ ತಳ್ಳಲ್ಪಡ್ತಾ ಇದೆ. ಎಲ್ಲ ಕಾರ್ಯಕ್ರಮಗಳು ಕೂಡ ಬಡತನವನ್ನು ಇನ್ಕ್ರೀಸ್ ಮಾಡ್ತಕ್ಕಂಥ, ನಿರುದ್ಯೋಗಗಳನ್ನು ಜಾಸ್ತಿ ಮಾಡ್ತಕ್ಕಂಥ, ದೇಶದಲ್ಲಿ ಸಮಾನತೆ ಸಾಮರಸ್ಯಗಳಿಗೆ ಕೊಳ್ಳಿ ಹಿಡಿತಕ್ಕಂಥ ಕೆಲಸಗಳು ಇವತ್ತು ಮಾಡ್ತಾ ಬಂದಿದೆ. ನಮ್ಮದು ಬಹುಸಂಖ್ಯಾತ ಭಾಷೆಗಳು, ಬಹುಭಾಷೆಗಳು, ಬಹುಧರ್ಮಗಳು, ಬಹು ಸಂಸ್ಕೃತಿ ಇರತಕ್ಕಂಥ ನಾಡು ಆಗಿರುವುದರಿಂದ ಕಾನ್ಸ್ಟಿಟ್ಯೂಷನನ್ನು ನಿರ್ಮಾತೃಗಳು ಏನು ಮಾಡಿದ್ರಪ್ಪ ಅಂದರೆ ಒಕ್ಕೂಟ ವ್ಯವಸ್ಥೆಯನ್ನು ಜಾರಿಗೆ ತಂದರು. ಭಾಷಾವಾರು ಪ್ರಾಂತ್ಯಗಳನ್ನು ಜಾ ಅವರು ನಿರ್ಮಾಣ ಮಾಡಿದರು. ಪ್ರತಿಯೊಂದು ಭಾಷೆ ಉಳಿಬೇಕು, ಪ್ರತಿಯೊಂದು ಸಂಸ್ಕೃತಿ ಉಳಿಬೇಕು ಅನ್ನತಕ್ಕಂಥ ಕಾನ್ಸ್ಟಿಟ್ಯೂಷನಲ್ಲಿ ಲಿಖಿತ ರೂಪದಲ್ಲಿ ಅದನ್ನು ಬರೆದು ಅದನ್ನು ಕಾನೂನು ರೂಪನ ತಂದಿದ್ದಾರೆ. ಇವ್ಯಾವೂ ಕೂಡ ಅವರು ಸಮಾನತೆಗೆ ವಿರೋಧವಾಗಿದ್ದಾರೆ, ಸಾಮಾಜಿಕ ನ್ಯಾಯಕ್ಕೆ ವಿರೋಧವಾಗಿದ್ದಾರೆ, ಎಕನಾಮಿಕಲ್ ಡೆವಲಪ್ಮೆಂಟ್ಗೆ ವಿರೋಧವಾಗಿದ್ದಾರೆ, ಜಾತಿ ಭೇದಗಳನ್ನು ಬಯಸ್ತಾರೆ, ಸಮಾಜಗಳ ಮಧ್ಯೆ, ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ಬೆಂಕಿ ಹಾಕ್ತಕ್ಕಂಥ ಕೃತ್ಯಗಳಲ್ಲಿ, ಕೆಲಸಗಳಲ್ಲಿ ತೊಡಗಿದ್ದಾರೆ. ಒಂದು ಸಣ್ಣ ವಿಚಾರವನ್ನು ಅದು ರಾಜಕೀಕರಣಗೊಳಿಸ್ತಾರೆ ಅಥವಾ ಇನ್ನು ಜನಾಂಗದ ಮಧ್ಯೆ ವಿವಾದಗಳನ್ನು ಹೆಚ್ಚು ಮಾಡ್ತಕ್ಕಂಥ ಕೆಲಸಗಳನ್ನು ಕೂಡ ಮಾಡ್ತಕ್ಕಂಥ ಕೆಲಸ ಇವರು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಹಾಗಾಗಿ ಈಗ ಸಮಾನತೆ, ಸೋದರತೆ, ಸ್ವಾತಂತ್ರ್ಯದ ಬೇಸ್ ಮೇಲೆ ದಾ ದೇಶವನ್ನು ಪುನರ್ ಪುನರ್ನಿರ್ಮಾಣ ಮಾಡಬೇಕಂತಕ್ಕಂಥದ್ದು ಸಂವಿಧಾನದ ಆಶಯ. ಯಾಕೆ ಸಾ ಸಮಾನತೆ, ಸೋದರತೆ, ಸ್ವಾತಂತ್ರ್ಯದ ಮೇಲೆ ಈ ಮೂರು ಇರಲಿಲ್ಲ ನಮ್ಮ ದೇಶದಲ್ಲಿ. ಆ ಕಾರಣಕ್ಕಾಗಿ ಇವನ್ನು ಮರುಸ್ಥಾಪನೆ ಮಾಡೋದಕ್ಕೆ ದೇಶದಲ್ಲಿ ಒಕ್ಕೂಟದ ಬಗ್ಗೆ ಗೌರವ ಇದೆ. ಅದಕ್ಕೆ ಸಂವಿಧಾನದ ವಿರೋಧಿ ಕೃತ್ಯಗಳನ್ನು ಮಾಡ್ತಾ ಇಲ್ಲ, ಆಮೇಲೆ ಸಮಾಜನ ಒಡೆಯತಕ್ಕಂಥ ಕೆಲಸ ಮಾಡ್ತಾ ಇಲ್ಲ, ರಿಸರ್ವೇಷನ್ ವಿರೋಧಿ ಆಗಿಲ್ಲ, ಬಿ ಜೆ ಪಿ ರಿಸರ್ವೇಷನ್ ವಿರೋಧಿ ಆಗಿದೆ. ಈ ಎಲ್ಲ ಕಾರಣಗಳಿಂದ ನಾವು ಕಾಂಗ್ರೆಸ್ಗೆ ಈ ಸಲ ಸಪೋರ್ಟ್ ಮಾಡಬೇಕು, ಗೆಲ್ಲಿಸಬೇಕು, ಬಿ ಜೆ ಪಿನ ಅಧಿಕಾರದಿಂದ ಕೆಳಗೆ ಇಳಿಸಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಕರ್ನಾಟಕದ ಉದ್ದಗಲಕ್ಕೂ ನಾವು ಚಾಲನಾ ಸಮಿತಿ ಈ ಪ್ರಚಾರವನ್ನು ನಾವು ಮಾಡ್ತಾ ಇದ್ದೀವಿ. ನಿಮಗೆ ಇದನ್ನೊಂದು ಹೇಳ್ತೀನಿ ನೋಡ್ರಿ, ನಿಮಗೊಂದು ತಾಜಾ ನಿಮಗೆ ಒಂದು.
ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಐದು ಜನ ಚಿತ್ಪಾವನ ಬ್ರಾಹ್ಮಣರೊಂದಿಗೆ ಆರ್ ಎಸ್ ಎಸ್ ಹುಟ್ಕೋತದೆ. ಬರೀ ನೂರು ವರ್ಷದಲ್ಲಿ ಈ ಭಾರತವನ್ನು ಹಿಂದೂ ದೇಶ ಮಾಡಬೇಕು, ಇದು ಅವರ ಕಾನ್ಸೆಪ್ಟ್. ಈಗ ಹತ್ತತ್ರ ನೂರು ವರ್ಷಗಳ ಗಡಿಯಲ್ಲಿದ್ದೀವಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಚುನಾವಣೆಗೆ ಅವರು ಸಂಖ್ಯೆ ಹೇಳ್ತಾ ಇರೋದು ನಾನ್ನೂರು ಜನ ನಾವು ಎಂ ಪಿಗಳಾದರೆ ಈ ಸ ಈ ಸಂವಿಧಾನವನ್ನು ಬದಲಿಸ್ತೀವಿ ಅಂತ. ಇದು ಸತ್ಯ. ಆದರೆ ಸುಲಭ ಇಲ್ಲ. ಆದರೆ ಸಂವಿಧಾನ ಇವತ್ತು ಅಪಾಯದಲ್ಲಿದೆ. ಎಷ್ಟು ಅಪಾಯದಲ್ಲಿದೆ ಅಂದರೆ ಈ ದೇಶದಲ್ಲಿರ್ತಕ್ಕಂಥ ಏನು ಎಸ್ ಸಿ ಎಸ್ ಟಿ ಮತ್ತು ಹಿಂದುಳಿದ ಜಾತಿಗಳು ಮತ್ತು ಅಲ್ಪಸಂಖ್ಯಾತರು ಈ ದೇಶದಲ್ಲಿ ಬದುಕಕ್ಕೆ ಆಗದೇ ಇರತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿಬಿಟ್ಬಿಟ್ಟವ್ರೆ. ಇವತ್ತು ಮೋದಿ ಬಂದಾಗಲಿಂದ ಸಿಂಪಲ್ಲಾಗಿ ಹೇಳ್ಬಿಡ್ತೇನೆ, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳ್ತಾರೆ. ಆದರೆ ಪಡಾವ್ಗೆ ಹೋಗಿರ್ತಕ್ಕಂಥ ಬೇಟಿ ಮತ್ತೆ ಮನೆಗೆ ಬರೋ ಗ್ಯಾರಂಟಿ ಇಲ್ಲದೆ ಇರತಕ್ಕಂಥ ಸ್ಥಿತಿ ಈ ದೇಶದಲ್ಲಿ ಉದ್ಭವ ಆಗಿದೆ. ಇದಕ್ಕೆ ಸುಮಾರು ನಾರ್ತ್ ಇಂಡಿಯಾದ ಮೀಡಿಯಾಗಳು ಇದನ್ನು ಯಾವುದೇ ಮೀಡಿಯಾಗಳಾಗಲಿ ಇದನ್ನು ಎತ್ತಿ ತೋರಿಸ್ತಾ ಇಲ್ಲ. ಈಗ ನಾವು ಒಂದು ಉದಾಹರಣೆ ಮನೀಷಾ ವಾಲ್ಮೀಕಿದು ನೋಡಿ, ಒಬ್ಬ ಎಸ್ ಟಿ ಹುಡುಗಿ ಟಾಪರ್ ಇಡೀ ಆ ಜಿಲ್ಲೆಗೆ. ಬೆಳಗ್ಗೆ ಆ ಫಂಕ್ಷನ್ಗೆ ಹೋಗಿ ಮತ್ತೆ ಬರೋವಾಗ ಅದೇ ಬಿ ಜೆ ಪಿಯ ಒಂದು ಏಳೆಂಟು ಜನ ಕಾಮಕರು ಎತ್ಕೊಂಡು ಹೋಗಿ ಆ ಹುಡುಗಿಯನ್ನು ರೇಪ್ ಮಾಡಿ ಆ ಆ ಹುಡುಗಿಯ ಮರ್ಮಾಂಗಕ್ಕೆ ಮತ್ತು ಗೂಟ ಹೊಡೆದು ಮತ್ತೆ ಮಾತಾಡ್ತಾಳೆ ಅಂತ ನಾಲಿಗೆ ಕೊಯ್ದು ಮತ್ತು ಆ ಹುಡುಗಿನ ಅಮಾನುಷವಾಗಿ ಆ ಶವವನ್ನು ಮನೆಯವ್ರು ಕೊಡ್ದಿದ್ದಾನೆ ಅದನ್ನೇನು ಮಾಡ್ತಾರೆ, ಸಜೀವ ದಹನ ಮಾಡ್ತಾರೆ. ಅಂದರೆ ಈ ದೇಶ ದೇಶವಾಗಿ ಉಳಿದಿದೆಯಾ ಅಂತ, ಬೇಟಿ ಎಲ್ಲ ಬಚಾವ್ ಮಾಡ್ತಾ ಇದ್ದಾರೆ ಅಂತ. ಕಡೆಗೆ ಆ ಶವವನ್ನು ಕೂಡ ಕೊಡ್ದಿರನ್ನು ಬೂದಿ ಮಾಡ್ತಾರೆ. ಮತ್ತು ಮಣಿಪುರಲ್ಲಿ ನೋಡಿರಿ, ಮಣಿಪುರ ಏನಾಗ್ತದೆ, ಮಣಿಪುರ ಪರಿಸರಲ್ಲಿ ಇಡೀ ಒಂದು ಭಾರತ ಮಾತಾಕಿ ಜೈ ಅಂತ ಹೇಳ್ತಕ್ಕಂಥ ಮೋದಿ ಸರ್ಕಾರ ಏನಾಗಿದೆ, ಮಹಿಳೆಗೆ ಇವತ್ತು ಬೆತ್ತಲೆ ಮಾಡಿ ಅದನ್ನು ಬೆತ್ತಲೆ ಮಾಡಿ ಅದನ್ನು ಪಬ್ಲಿಕ್ ರೋಡಲ್ಲಿ ಬಹಿರಂಗವಾಗಿ ನಗ್ನವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ರಂದರೆ ಈ ದೇಶ ಯಾವ ಯಾವ ಮಟ್ಟದಲ್ಲಿ ಹೆಂಗೆ ಹೆಂಗೆ ಹೋಗ್ತಾ ಇದೆ ಅಂತ.
ಮತ್ತು ಮೋದಿಯವ್ರ ಕಾನ್ಸೆಪ್ಟ್ ಇಷ್ಟೇ, ಮೋದಿಯಲ್ಲಿ ಬೊಮ್ಮೆ ಮಾತ್ರ. ಇದೆಲ್ಲ ಮಾಡ್ತಾ ಇರೋದು ಆರ್ ಎಸ್ ಎಸ್ನ ಯಾರಿದ್ದಾರೆ, ನಮ್ಮ ಆರ್ ಎಸ್ ಎಸ್ನ ಸರಸಂಘ ಚಂಗಲ್ ಮೋಗವತ್ ಭಾಗವತ್ ಏನು ಹೇಳ್ತಾರೋ ಅದ್ರ ಪ್ರಕಾರ ಮೋದಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆಂದರೆ ಗಾಂಧೀಜಿನೇ ಬಿರ್ಲಾ ಮಂದಿರದಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಒಳ ಆಚೆ ಬಂದ ತಕ್ಷಣನೇ ನಮಸ್ಕಾರ ಮಾಡಿ ನಡು ಬಗ್ಗಿ ಕೈ ಬಗ್ಗಿ ಗುಂಡಾರಿಸ್ತಕ್ಕಂಥ ದೇಶ ಇದು. ಅದ್ಯಾರು? ಬ್ರಾಹ್ಮಣರೇ ಗುಂಡಾರಿಸಿದ್ದು, ಸಾಯಿಸಿದ್ದು. ಗಾಂಧಿನೇ ಬಿಡಲಿಲ್ಲ. ಇವತ್ತು ಏನಾದ್ರು ನರೇಂದ್ರ ಮೋದಿ ಏನಾದರೂ ಈ ಆರ್ ಎಸ್ ಎಸ್ ವಿರುದ್ಧ ಏನಾದರೂ ಒಂದು ಮಾತಾಡಿದ್ರೆ ಮರುಕ್ಷಣನೇ ಅವರನ್ನು ಈ ದೇಶದಲ್ಲಿ ಇಲ್ಲದೇ ಇರಂಗೆ ಮಾಡ್ತಕ್ಕಂಥ ಹುನ್ನಾರಗಳು ನಡೀತಾ ಇದೆ. ಆದ್ದರಿಂದ ನಾವು ಈ ರೀತಿ ಏನಾದ್ರು ಎಚ್ಚೆತ್ಕೊಳ್ದಿದ್ರೆ, ಇಡೀ ಎಸ್ ಸಿ ಎಸ್ ಟಿ ಸಮುದಾಯಗಳು, ಬಹುಸಂಖ್ಯಾತರು ಮತ್ತು ಅಲ್ಪಸಂಖ್ಯಾತರು ಎಚ್ಚೆತ್ಕೊಳ್ದಿದ್ರೆ ಸಂವಿಧಾನವನ್ನು ಬದಲಾಯಿಸೋದಕ್ಕೆ ನಾನ್ನೂರು ಸೀಟ್ ಬೇಕಲ್ಲ, ನಾವು ಇಡೀ ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಕನಿಷ್ಠ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಗೆಲ್ತಕ್ಕಂಥ ಮನಸ್ಸು ಪ್ರತಿಯೊಬ್ಬರು ಮಾಡಿದಾಗ ಮಾತ್ರ ಇದು ಸಕ್ಸಸ್ ಆಗ್ತದೆ. ಮತ್ತು ದೇಶದಲ್ಲಿ ಈಗಾಗಲೇ ಸೌತ್ ಇಂಡಿಯಾದಲ್ಲಿ ಹೆಚ್ಚು ಸೀಟ್ ಬರ್ತಕ್ಕಂಥ ಚಾನ್ಸಸ್ ಇಲ್ಲ. ಆದರೆ ಪ್ರಾದೇಶಿಕ ಪಕ್ಷಗಳು ಕೇರಳ, ತಮಿಳುನಾಡು ಮತ್ತು ತಿರುಗಿ ವೆಸ್ಟ್ ಬೆಂಗಾಲು.